ಎಲ್ಲಿಗೆ ಹೊಂಟ್ರಿ ಪೂಜಾರಿಗಳು?
ಈಗ ಉಜ್ಜಯಂತಿ ಪಾದಯಾತ್ರೆ ಹೊಂಟೀವ್ರಿ ನಾವು.
ಮುತ್ಯಂದ ಜಾತ್ರೆಗೋಸ್ಕರ.
ಹಾಂ, ಮುಂಡಾಸ್ ದರ್ಶನ ಐತ್ರಿ.
ಹಾಂ,
ನಾಳೆ ಇಪ್ಪತ್ತನೇ ತಾರೀಕು ರೀ.
ನಾಳೆ ಇಪ್ಪತ್ತಕ್ಕೆ.
ಹಾಂ, ಇವತ್ತು ಊರಿಂದ ಬಿಟ್ಟಿವಿ ರೀ.
ಇವತ್ತೇ ಬಿಟ್ರಿ.
ಇವತ್ತು ಬಿಟ್ಟಿವಿ ರೀ. ಇವತ್ತು ಫಸ್ಟ್ನೇ ವಸ್ತು ನಮ್ಮದು ಶಿವನೂರು ರೀ, ಹತ್ತನೇ ತಾಲೂಕು ಶಿವನೂರು ರೀ.
ನಿಮ್ಮ ಮೂಲ ಸ್ಥಾನ ನಿಮ್ಮದು? ಅಥಣಿ ಅಥಣಿ ತಾಲೂಕು ಶಿವನೂರು ಗ್ರಾಮ.
ಹಾಂ,
ಅಲ್ಲಿನೂ ಮುತ್ಯಾನ ಮಾಳಿಂಗರಾಯನ ಗುಡಿ ಐತ್ರಿ.
ಗುಡಿ ಐತ್ರಿ, ಅಲ್ಲಿ ಐತ್ರಿ.
ಹಾಂ ರೀ. ಈಗ ಪಾದಯಾತ್ರೆ ಮೂಲಕ ಹೊಂಟ್ರಿ ನೀವು?
ಪಾದಯಾತ್ರೆ ಮೂಲಕ ಹೊಂಟೀವಿ ರೀ. ಇವತ್ತು ಹೋಗಿ ಫಸ್ಟ್ ಒಂದನೇ ವಸ್ತಿ ಜತ್ ಮಾಡ್ತೀವಿ ರೀ.
ಜತ್.
ಆಮೇಲೆ ನಾಳೆ ಅಲ್ಲಿ ಮಾರ್ನಿಂಗ್ ಬಿಟ್ಟಿವಿ ಅಂದ್ರೆ ನಾಳೆ ಇದಕ್ಕೆ ಹುನ್ನೂರು ಮಾಡ್ತೀವಿ ರೀ.
ಹುನ್ನೂರು.
ಹುನ್ನೂರದಿಂದ ನಾಡ್ದು ವಸ್ತಿ ಇದಕ್ಕೆ ಹೋಗ್ತೀವಿ ಸೋಮವಾರ ದಿವಸ.
ನೀವು ಮುತ್ಯಾನ ದರ್ಶನ ಹೊಂಟಿದ್ರಲ್ಲ, ನಿಮ್ಗೆ ಈಗ ನಡ್ಕೋತ ಹೊಂಟಿದ್ರಿ ನೀವು, ಈ ಥರ ನಿಮ್ಗೆ ಏನಾದರೂ ತ್ರಾಸ ತ್ರಾಸ ಕುಂದು ಏನಾರ ನಡೀತ ಹೋಗ್ತೀರಿ, ಕಾಲು ನೋವು ಏನೋ ಇದನ್ನಂದ್ರೆ ಏನು ಆ ಮುತ್ಯಾನ ಬಗ್ಗೆ ಏನು ಮಹಿಮೆ ಏನದ?
ಹಾಂ, ಏನು ಏನು ಬರಂಗಿಲ್ಲ ರೀ, ಅಂಥದ್ದು ಏನು ತ್ರಾಸ ಮುತ್ಯಾನ ಹೆಸರು ತೊಗೊಂಡು ಹೋದ್ವಿ ಅಂದ್ರೆ ಮುಗೀತು, ನಮ್ಗೆ ಏನೂ ಬರಂಗಿಲ್ಲ ರೀ.
ಏನೂ ಅಂಥ ಸಮಸ್ಯೆಗಳು ಏನೂ ಬರೋಂಗಿಲ್ಲ.
ಏನೂ ಆಗಂಗಿಲ್ಲ.
ಇನ್ನು ಮುಂದೆ ನಿಮ್ಗೆ ಅವರು ಮಾಡಿದ್ದ ಪವಾಡಗಳು ಏನಾದರೂ ಒಂದು ಸ್ವಲ್ಪ ಏನಾರೇ ನಿಮಗೆ ನೀವು ನಡ್ಕೋತ ಹೊಂಟ್ರಿ ಅಲ್ಲ,
ನಾವು ಏನು ಅನ್ಕೊಂಡು ಹೋಗಿರ್ತೀವಲ್ಲ, ನಮ್ಗೆ ಇಲ್ಲಿ ತನಕ ಆಗೇ ಬಿಟ್ಟವ್ರು, ಎಲ್ಲರ ಕೆಲಸ ಆಗ್ಯದವ್ರು.
ಏನು ನಿಮ್ಮ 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 ಮನೆಯೊಳಗೆ ಏನು ಸಂಕಲ್ಪ ಸಂಕಲ್ಪ ಏನು ಮಾಡ್ಕೊಂಡಿರ್ತೀರಿ ಅವೆಲ್ಲ ಹೊಂಟ.
ನಾವು ಮನ್ಸ್ನಾಗ ಏನು ಅನ್ಕೊಂಡು ಹೋಗಿರ್ತೀವಲ್ಲ ಎಲ್ಲ ಕೆಲಸ. ಹಾಂ,
ಎಷ್ಟು ವರ್ಷ ಆಯ್ತು ನೀವು ಪಾದಯಾತ್ರೆ ಮಾಡತ್ರಿ?
ಇದು ನಮ್ದು ಹದಿನಾಲ್ಕು ಹದಿನೈದನೇ ವರ್ಷ ರೀ ಇದು.
ಹದಿನೈದು ವರ್ಷ ಪಾದಯಾತ್ರೆ. ಎಷ್ಟು ಜನ ಇದ್ದೀರಿ?
ನಲ್ವತ್ತು ಜನ ಇದೀವಿ ರೀ.
ನಲ್ವತ್ತು ಜನ.
ಹ್ಞೂ.
ಇನ್ನೂ ಹಾಲುಮತದ ಕಾಶಿ ಅಂತಕ್ಕಂಥ ಪ್ರಖ್ಯಾತಿ ಹೊಂದೈತಿ. ಇನ್ನೂ ಇದೇ ಥರನಾಗಿ ಒಂದು ದೊಡ್ಡ ಸಂಖ್ಯೆಯಲ್ಲಿ ಮುಂದೆ ನೆರವೇರ್ಸ್ಕೊಂಡು ಹೋಗ್ಬೇಕಂತ ನಮ್ಮ ಯೂಟ್ಯೂಬ್ ಚಾನಲ್ ವತಿಯಿಂದ ನಿಮ್ಗೆ ಮನವಿ ಇರೋದು. ಇದೇ ಥರನಾಗಿ ಮಾಡ್ಕೊಂಡು ಹೋಗ್ರಿ ಎಲ್ಲರೂ. ಆ ಭಗವಂತ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ಲ ನಮ್ಮ ಆತ್ಮೀಯರದಿರಿ, ಎಲ್ಲ ನಮ್ಮ ಕ್ಲಾಸ್ಮೇಟ್ ಅದಿರಿ, ನಮ್ಮ ಇರೋರು ಅದಿರಿ.